Kishan sir, ಹೇಗಿದೆ?
ಚೆನ್ನಾಗಿದ್ದೀನಿ.
ಎಸ್, ಮರ್ಯಾದೆ ಪ್ರಶ್ನೆ ನೋಡಿದ್ರಿ ಇವತ್ತು, ಹೆಂಗ್ ಅನ್ಸ್ತು ನಿಮ್ಗೆ ಸಿನಿಮಾ?
I think ತುಂಬ ಖುಷಿ ಕೊಡ್ತು ಸಿನಿಮಾ. ಯಾಕೆಂದರೆ ನಮ್ಮ ಸಮಾಜದ ಪ್ರತಿಯೊಬ್ಬ ವರ್ಗದವರು ಈ ಸಿನಿಮಾ ನೋಡಿದಾಗ ಏನೋ ಒಂದು ರಿಲೇಟ್ ಆಗೋದಕ್ಕೆ ಒಂದು ವಿಷಯ ಇದೆ, ಒಂದು ಅಂಶ ಇದೆ. ಎಸ್ಪೆಷಲಿ ಈ ಸಿನಿಮಾದಲ್ಲಿ ತೋರಿಸಿರೋ ಇರೋರ ಹತ್ರ ಮತ್ತು ಇಲ್ಲದೇ ಇರೋರ ಹತ್ರ ಒಂದು ಅವ್ರ ಮಧ್ಯ ನಡೆಯೋ ಒಂದು ಕಾನ್ಫ್ಲಿಕ್ಟು, ಅದನ್ನು ಕಾನೂನು ಹೇಗೆ ನೋಡುತ್ತೆ, ಪೊಲೀಸ್ ಹೇಗೆ ನೋಡ್ತಾರೆ ಆ್ಯಂಡ್ ಜನ ಹೇಗೆ ನೋಡ್ತಾರೆ, ವೆರಿ ಎಂಟರ್ಟೈನಿಂಗ್. ಅದ್ರ ಜೊತೆಯಲ್ಲಿ ಸಂಭಾಷಣೆ ಇರ್ಬೋದು, ಮ್ಯೂಸಿಕ್ ಇರ್ಬೋದು ಅಥವಾ ಛಾಯಾಗ್ರಹಣ ಇರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿದೆ. ಟೆಕ್ನಿಕಲಿ ಸಿನಿಮಾ ತುಂಬ ಚೆನ್ನಾಗಿದೆ. ಅದ್ರ ಜೊತೆಯಲ್ಲಿ ಇದರ ಕಥೆ ಮತ್ತು ನಟನೆ, ಪ್ರತಿಯೊಬ್ಬರು ಕ್ಯಾರೆಕ್ಟ್ರೂ ಆ್ಯಕ್ಟರ್ಸ್ ಯಾರ್ಯಾರು ಅದನ್ನು ನಿಭಾಯಿಸಿದ್ದಾರೆ, ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. And it really lives up to its word. ಮರ್ಯಾದೆ ಪ್ರಶ್ನೆಗೆ ಒಂದು ಮರ್ಯಾದೆ ಪ್ರಶ್ನೆ.
ನಿಮ್ಗೆ ಯಾರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಅನ್ಸುತ್ತೆ? ಯಾಕಂದ್ರೆ ಎಲ್ಲರೂ ಕೂಡ ಟಾಪ್ ನಾಚ್ ಅಲ್ಲಿ ಅಭಿನಯಿಸಿದ್ದಾರೆ. ನಿಮ್ಗೆ ಯಾರು ಸರ್ಪ್ರೈಸ್ ಮಾಡಿ?
I think ಒಬ್ಬರು ಅಂತ ಹೇಳಕ್ ಆಗಲ್ಲ ನನಗೆ. Everybody, each and every person ಇದರಲ್ಲಿ ಆ್ಯಕ್ಟ್ ಮಾಡಿರೋರು, they have done a fabulous job. ಅವರು ಜಸ್ಟಿಸ್ ಮಾಡಿದ್ದಾರೆ ಆ ಕ್ಯಾರೆಕ್ಟರ್ಗೆ, ಏನು ಕೊಡಬೇಕು ಜೀವ ತುಂಬಿದ್ದಾರೆ. ಆ್ಯಂಡ್ I think ಅವರ ಒಳಗಡೆ ಇರೋ ಆ್ಯಕ್ಟಿಂಗನ್ನು ಹೊರತಂದಿರೋದು ಮುಖ್ಯವಾಗಿ ಇದರ ಸಿನಿಮಾದ ಹಿಂದೆ ಇರೋ ನಿರ್ದೇಶಕರು ನಾಗರಾಜ ಸೋಮಯಾಜಿ ಅವರು. So he is also done a wonderful job. So ನಾನು ಒಬ್ಬರ ಹೆಸರು ಹೇಳೋಕ್ಕಾಗಲ್ಲ, ಬಟ್ ಎಲ್ಲರೂ ಇಡೀ ತಂಡ ಒಳ್ಳೆ ಕೆಲಸ ಮಾಡಿದ್ದಾರೆ.
ಬಹಳ ದಿನ ಆದ್ಮೇಲೆ ಕಾಣಿಸ್ಕೊಂಡಿದ್ದೀರಾ, ತುಂಬಾನೇ ಖುಷಿ ಆಯ್ತು ನಿಮ್ಮನ್ನ ನೋಡಿ. ಚಿಕ್ಕ ವಯಸ್ಸಲ್ಲಿ ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ, ನಮ್ಮನ್ನ ನಾವು ನೋಡ್ಕೊಂಡಂಗೆ ಅನ್ಸ್ತಾ ಇರೋದು. ಸೊ ಬಹಳ ದಿನ ಆದ್ಮೇಲೆ ಕಾಣಿಸ್ಕೊಂಡಿದ್ರೆ ನೆಕ್ಸ್ಟ್ ಸಿನಿಮಾಗಳು ಏನ್ ಮಾಡ್ತಿದ್ರೆ? ಇಷ್ಟು ದಿನ ಎಲ್ಲಿ ಹೋಗಿದ್ರಿ, ಕಾಣ್ತಾನೆ?
ಖಂಡಿತ ಲಾಸ್ಟ್ ಕೆಲವು ವರ್ಷಗಳು ನನ್ನದೇ ಆದ ಒಂದು ಕಂಪನಿನಲ್ಲಿ ತೊಡಗಿಸ್ಕೊಂಡಿದ್ದೆ. ಮೆಡಿಕಲ್ ಎಜುಕೇಷನ್ ಅಂದರೆ ಮೆಡಿಕಲ್ ಕೋರ್ಸಸ್ಗಳು ಓದ್ತಾ ಇರೋರಿಗೆ ಒಂದು ವಿಭಿನ್ನವಾದ ರೀತಿಯಲ್ಲಿ ಎಜುಕೇಷನ್ ಕಾಂಟೆಂಟ್ನ ಮಾಡೋದ್ರಲ್ಲಿ ತೊಡಗಿಸ್ಕೊಂಡಿದ್ದೆ. ಸೊ ಇವಾಗ ಎಲ್ಲೇ ಹೋದ್ರೂ ಆ ಒಂದು ಮನಸ್ಸು ಎಲ್ಲಿರತ್ತೋ ಅಲ್ಲಿಗೆ ಕರ್ಕೊಂಡು ಹೋಗುತ್ತೆ, ಅದು ಆ ಸಿನಿಮಾದಲ್ಲೇ ಇರೋದು. ಸೊ ಈಗೊಂದು ಸಿನಿಮಾ ಬರೀತಾ ಇದ್ದೀನಿ ಆ್ಯಂಡ್ ಅದನ್ನು ಆದಷ್ಟು ಬೇಗ ನಿರ್ದೇಶನ ಮಾಡಲಿದ್ದೀನಿ.
ಯಾಕಂದ್ರೆ ಚೈಲ್ಡ್ಹುಡ್ ಅಲ್ಲೇ ಸಿನಿಮಾನ ಡೈರೆಕ್ಷನ್ ಮಾಡಿ ರೆಕಾರ್ಡ್ ಮಾಡಿದ್ರಿ. ಇವಾಗ ಡೈರೆಕ್ಷನ್ ಪ್ಲಸ್ ಆಕ್ಟಿಂಗ್ ಎರಡನ್ನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ನಿಮ್ ಕಡೆಯಿಂದ.
ಆ್ಯಕ್ಟಿಂಗ್ ಸದ್ಯಕ್ಕೆ ನಾನು ನಿರ್ದೇಶನ ಮಾಡ್ತಾ ಇದ್ದೀನಿ. ಆದರೆ ಒಂದು ಹೇಳ್ತಾರಲ್ಲ, ಲೇಟಾಗಿ ಬಂದರೂ ಲೇಟೆಸ್ಟಾಗಿ ಬರೋಣ ಅಂತ. ಸೊ ಖಂಡಿತ ಆಗ್ಲೂ ಒಳ್ಳೆ ಸಿನಿಮಾನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನೀಡೋ ಒಂದು ಆಸೆ ನನಗಿದೆ. ಆ್ಯಂಡ್ ನಮ್ಮ ಜನರ ಮತ್ತು ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದಿಂದ ಖಂಡಿತ ಮಾಡೋಣ.
All the very best, we are eagerly waiting.
Thank you.
Thank you sir.